Hello, welcome to Preity's Silks. Party wear sarees stock ಬಂದಿದೆ. ಇದೆಲ್ಲ ದಸರಾ ದೀಪಾವಳಿಗೋಸ್ಕರನೇ ತರಿಸಿರೋದು. ನಿಮಗೋಸ್ಕರ ಸ್ಪೆಷಲ್ ಆಗಿ ಈ ತರ ಸ್ಯಾರೀಸ್ನೆಲ್ಲ ತರಿಸ್ತಾ ಇದೀವಿ ಪ್ರಿಟಿ ಸಿಲ್ಕ್ಸ್ ಅಲ್ಲಿ. ಸೊ ಏನೇನ್ ಕಲರ್ಸ್ ಇದೆ ನೋಡೋಣ. ಫಸ್ಟ್ ಒನ್ ಲ್ಯಾವೆಂಡರ್ ಇದೆ ಕಲರ್. ಇದು ಫುಲ್ ಸ್ಟೋನ್ ವರ್ಕ್ ಇದೆ ನಿಮ್ಗೆ. ಸ್ಮಾಲ್ ಸ್ಟೋನ್ ವರ್ಕ್ ಕೂಡ ಇದೆ. ಸ್ಯಾರಿ ಪೂರ್ತಿ ಹತ್ರದಿಂದ ಈ ತರ ಕಾಣಿಸುತ್ತೆ. ಇದು ಲ್ಯಾವೆಂಡರ್, ಇದು ಲೈಟ್ ಪಿಂಕ್, ಸ್ವಲ್ಪ ಗ್ರೀನಿಶ್ ಟೋನ್ ಬರುತ್ತೆ ಇದು. ಇದಂತ ಡುವಲ್ ಶೇಡ್ ಅಲ್ಲಿ ಇದೆ, ಗೋಲ್ಡನ್ ಅಂಡ್ ಗ್ರೀನ್ ತರ ಡುವಲ್ ಡುವಲ್ ಟೋನ್ ಅಲ್ಲಿ ಇದೆ. ಸೊ ಒಂದ್ ಸಾರಿ ಓಪನ್ ಮಾಡಿ ತೋರಿಸ್ತೀನಿ. ಈ ಸೀರೆಗಳ ಬೆಲೆ ಎರಡ್ ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ, two three seven zero. Same ನಿಮ್ಗೆ ಬೇಗ ಬೇಗ ಬುಕಿಂಗ್ ಆಗ್ಬಿಡುತ್ತೆ. ಸೊ ಅದಕ್ಕೆ ಸಿಮಿಲರ್ ಸ್ಯಾರೀಸ್ ಎಲ್ಲ ನಿಮಗೆ ಸಿಗ್ತಾ ಇರತ್ತೆ. ಬಟ್ ಸೇಮ್ ಬೇಕಿದ್ರೆ ಆನ್ಲೈನ್ ಬುಕಿಂಗ್ ಮಾಡಿ. ಇದೆಲ್ಲ ಬೇಗ ಸೋಲ್ಡ್ ಔಟ್ ಆಗೋ ಸ್ಯಾರೀಸ್, ಅದಕ್ಕೋಸ್ಕರನೇ ಇದನ್ನ ಪದೇ ಪದೇ ಹೇಳ್ತಾ ಇರ್ತೀವಿ. ಸೊ ಈ ರೀತಿ ಬರುತ್ತೆ ನಿಮ್ಗೆ. ಹತ್ರದಿಂದ ಫ್ಯಾಬ್ರಿಕ್ ತೋರಿಸ್ತೀನಿ ನೋಡಿ. ಈ ರೀತಿ ಇರತ್ತೆ ಹತ್ರದಿಂದ ಫ್ಯಾಬ್ರಿಕ್. ಫ್ಲೋಯಿ ಇದೆ, ಸಾಫ್ಟ್ ಇದೆ. ಸೊ ಡ್ರೇಪ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಎರಡ್ ಕಡೆಗೂ ನಿಮ್ಗೆ ಸ್ಟೋನ್ ವರ್ಕ್ ಇದೆ. ಇದು ಇದು ಪಲ್ಲು ನಾನು ತೋರಿಸ್ತಾ ಇರೋದು. ಸೊ ಸ್ಯಾರಿ ಪೂರ್ತಿಗೆ ನಿಮ್ಗೆ ಕೆಳಗ್ ಮಾತ್ರನೇ ಆತರ ಸ್ಟೋನ್ ವರ್ಕ್ ಅಂಡ್ ಬಾರ್ಡರ್ಸ್ ಬರುತ್ತೆ. ಮೇಲೆ ಸಿಗಿಸ್ಕೊಳೋ ಜಾಗಕ್ಕೆ ಬರಲ್ಲ, ಪ್ಲೈನ್ ಇರುತ್ತೆ. ಸೊ ಬಾರ್ಡರ್ ಅಲ್ಲಿ ಮಾತ್ರನೇ ನಿಮ್ಗೆ ಸ್ಟೋನ್ ವರ್ಕ್ಸ್ ಎಲ್ಲ ಬರೋದು. ಸ್ಯಾರಿ ಪೂರ್ತಿ ಹಾಗೆ ರನ್ ಆಗುತ್ತೆ. ಬ್ಲೌಸ್ ಹೇಗಿದೆ ನೋಡೋಣ. ಸೊ ಇದು blouse. Blouse simple and stone work ಕೊಟ್ಟಿದ್ದಾರೆ. ಸೊ ಡ್ರೇಪ್ ಮಾಡಿದಾಗ ಆಕ್ಚುಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಾಫ್ಟ್ ಇರೋದ್ರಿಂದ ನೆರಿಗೆ ಕೂಡ ಚೆನ್ನಾಗಿ ನಿಲ್ಲತ್ತೆ. ಸೊ ಪಾರ್ಟಿ ವೇರ್ ಸ್ಯಾರೀಸ್ ಯಾರಾದ್ರೂ ಲೋ ರೇಂಜ್ ಅಲ್ಲಿ ಬೇಕು, ಚೆನ್ನಾಗಿರೋದ್ ಬೇಕು ಅಂತೆಲ್ಲ ನೋಡ್ತಾ ಇದ್ರೆ, ಇದೊಂಥರ ಸರೋ ಸ್ವರೋಸ್ಕಿ ಸ್ಟೋನ್ ವರ್ಕ್ಸ್ ಅಂತಾರಲ್ಲ, ಆ ತರ ಸ್ಟೋನ್ಸ್. ಸೊ ಶೈನಿಂಗ್ ಚೆನ್ನಾಗಿದೆ ಸ್ಟೋನ್ ಅಲ್ಲಿ. ಸೊ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕಿಂಗ್ ಮಾಡಿ. Thank you.